ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಲ್ಮೆಯ ಸ್ನೇಹಿತೆ ಅನುಷಾ. Infinite Interest ಚಾನೆಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ನಿಮ್ಮ ಮುಂದೆ ಬಂದಿದ್ದೀನಿ. ಕಾಯಿನ್ ಉಪಯೋಗ ಮಾಡಿಕೊಂಡು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿಯಾಗಿ ಅಲಂಕಾರ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ಎಂಡ್ವರೆಗೂ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನನ್ನ ಚಾನೆಲ್ ಅನ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋ ಒಳಗೆ ಹೋಗೋಣ.
ಕಾಯಿನ್ ಡೆಕೋರೇಷನ್ ಮಾಡೋದಕ್ಕೆ ಒಂದು ಬಟ್ಲು ತಗೊಳ್ಳಿ. ಅದಕ್ಕೆ ನಾವು ಫೈವ್ ರುಪೀಸ್ದು ಗೋಲ್ಡ್ ಕಲರ್ ಕಾಯಿನ್ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಡಬಲ್ ಸೈಡ್ ಗಮ್ ಟೇಪ್ ಮತ್ತು ಕತ್ರಿಯನ್ನು ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಡಬಲ್ ಸೈಡ್ ಗಮ್ ಟೇಪನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಆ ಗಮ್ಮನ್ನು ನಾವು ಕಾಯಿನ್ಗೆ ಅಂಟಿಸ್ತೀವಿ. ಅದಕ್ಕಾಗಿ ಆ ಸೈಜ್, ಕಾಯಿನ್ ಸೈಜ್ ಏನಿದೆ ಆ ಸೈಜ್ಗೆ ನೋಡಿ ನೀವು ತಗೊಂಡು ಒಂದು ಸೈಡು ಡಬಲ್ ಸೈಡ್ ಗಮ್ ಟೇಪನ್ನು ಹಚ್ಚಿ. ಸೊ ಈ ಥರ ನನ್ನ ಹತ್ರ ಎಷ್ಟು ಕಾಯಿನ್ಗಳಿದೆ ಅಷ್ಟು ಕಾಯಿನ್ಗಳಿಗೂ ನಾನು ಡಬಲ್ ಸೈಡ್ ಗಮ್ ಟೇಪನ್ನು ಆಲ್ರೆಡಿ ಹಚ್ಚಿ ಜೋಡಿಸಿ ಇಟ್ಕೊಳ್ತೀನಿ. ಸೊ ನಾವು ನೆಕ್ಸ್ಟು ಬಟ್ಲಿಗೆ ಅಂಟಿಸೋವಾಗ ಈಸಿ ಆಗುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಈ ರೀತಿ ನಾವು ಬಟ್ಲಿಗೆ ಆ ಕಾಯಿನನ್ನು ಗಮ್ ಮುಖಾಂತರ ನೀಟಾಗಿ ಅಂಟಿಸ್ಕೊಳ್ತಾ ಹೋಗಬೇಕು. ಪಕ್ಕ ಪಕ್ಕದಲ್ಲಿ ಅಂಟಿಸ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಅದಮ್ದ್ರೆ ಅದು ನೀಟಾಗಿ ಕೂತ್ಕೊಳ್ಳುತ್ತೆ. ಈ ರೀತಿ ಫಸ್ಟು ಮೊದಲು ಮೇಲ್ಗಡೆ ಲೈನ್ನ ನಾನು ಕಂಪ್ಲೀಟಾಗಿ ಅಂಟಿಸ್ಕೊಂಡು ಒಂದ್ರ ಪಕ್ಕ ಒಂದು ಆ ರೀತಿಯಲ್ಲಿ ಅಂಟಿಸ್ಕೊಂಡು ಹೋಗ್ತೀನಿ. ಈಗ ನಾನು ಸೆಕೆಂಡ್ ಲೇಯರ್ ಯಾವ ಥರ ಅಂಟಿಸೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎರಡು ಕಾಯಿನ್ಗಳ ಮಧ್ಯೆ ಅರ್ಧ ಭಾಗದಷ್ಟು ತಗೊಂಡು ಒಂದ್ರ ಆ ಎರಡು ಕಾಯಿನ್ಗಳ ಮಧ್ಯೆ ಇನ್ನೊಂದು ಕಾಯಿನ್ನ ನಾವು ಜೋಡಿಸ್ಕೊಂಡು ಹೋಗ್ಬೇಕು. ಆಗಲೇ ಫಸ್ಟ್ ಲೇಯರ್ ಹೆಂಗೆ ಅಂಟಿಸ್ತೀವಿ ಅದೇ ಥರ ಸೆಕೆಂಡ್ ಲೇಯರು, ಬಟ್ ಮೇಲ್ಗಡೆ ಎರಡು ಕಾಯಿನ್ ಏನಿದೆ ಆ ಎರಡು ಕಾಯಿನ್ಗಳ ಮಧ್ಯೆ ನಾವು ಒಂದು ಕಾಯಿನ್ನ ಅಂಟಿಸ್ಕೊಂಡು ಅಂಟಿಸ್ಕೊಂಡು ಹೋಗ್ತಾ ಇರ್ತೀವಿ. ಎರಡು ಲೇಯರ್ ಕಂಪ್ಲೀಟ್ ಆಗೋಷ್ಟಕ್ಕೆ ಈ ಥರ ಬಂತು. ಇದೇ ಥರ ನಾವು ಪೂರ್ತಿ ಅಂಟಿಸ್ಕೋಬೋದು. ನನ್ನ ಹತ್ರ ನಾನು ದೇವ್ರಿಡೋದಕ್ಕೆ ಸಣ್ಣದಾಗಿ ಒಂದು ಬೆಳ್ಳಿ ತಟ್ಟೆ ಇದೆ. ಆ ಬೆಳ್ಳಿ ತಟ್ಟೆಗೂ ಕೂಡ ನಾನು ಕಾಯಿನ್ಗಳನ್ನು ಅಂಟಿಸ್ತಾ ಇದ್ದೀನಿ. ಸೊ ಒಂದು ಲೇಯರ್ ಕಾಯಿನ್ ಇರೋ ಅಂಥದ್ದು ಕಾಣುತ್ತೆ ನಮಗೆ ಪ್ಲೇಟ್. ಸೊ ಅದನ್ನು ನೀವು ಸಪ್ರೇಟಾಗಿ ಕೂಡ ಡೆಕೋರೇಟ್ ಮಾಡ್ಕೋಬೋದು. ನಾನು ಇದನ್ನು ಒಂದು ಬಟ್ಲಲ್ಲಿ ಇಟ್ಟು ಡೆಕೋರೇಟ್ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಈ ಪ್ಲೇಟ್ ಆಗಿರೋದ್ರಿಂದ ನಾನು ಒಂದೇ ಒಂದು ಲೇಯರು, ಇದು ತುಂಬ ಚಿಕ್ಕ ಪ್ಲೇಟ್ ಆಗಿರುತ್ತೆ. ಸೊ ಒಂದೇ ಒಂದು ಲೇಯರ್ ಮಾತ್ರ ನಾನು ಕಾಯಿನ್ಸ್ನ ಅಂಟಿಸ್ಕೊಂಡು ಬರ್ತಾ ಇದ್ದೀನಿ.
ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ವಾ, ಚಿಕ್ಕದಾಗೆ. ನಾನೆಲ್ಲಾನು ಗೋಲ್ಡ್ ಕಲರ್ ಫೈವ್ ರುಪೀಸ್ ಕಾಯಿನ್ನ ತಗೊಂಡಿದ್ದೀನಿ. ನನ್ನ ಹತ್ರ ಒಂದು ಬೆಳ್ಳಿದು ಲಕ್ಷ್ಮೀ ವಿಗ್ರಹ ಇದೆ, ಆ ವಿಗ್ರಹನ ಆ ತಟ್ಟೆಯಲ್ಲಿ ಇಡೋದಕ್ಕೋಸ್ಕರ ಅಂತ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಬಟ್ಲನ್ನು ಪೂರ್ತಿಯಾಗಿ ಡೆಕೋರೇಟ್ ಮಾಡ್ಕೊಂಡಿದ್ದಾಯಿತು. ಅದಕ್ಕೆ ಆ ಬಟ್ಲು ತುಂಬೋ ಅಷ್ಟು ನಾವು ಅಕ್ಕಿಯನ್ನು ಹಾಕ್ಕೊಳ್ಬೇಕು. ನೀಟಾಗಿ ಫ್ಲ್ಯಾಟ್ ಮಾಡ್ಕೊಳ್ಳಿ. ನನ್ನ ಹತ್ರ ಈ ಥರ ಕುಬೇರ ದೀಪಗಳಿದೆ, ಸಣ್ಣ ಸಣ್ಣ ಕುಬೇರ ದೀಪಗಳಿದೆ, ಅದನ್ನು ಇಟ್ಟು ನಾನು ಡೆಕೋರೇಟ್ ಮಾಡೋದು ತೋರಿಸ್ಕೊಡ್ತೀನಿ. ಸೊ ನಾಲ್ಕು ಕುಬೇರ ದೀಪಗಳನ್ನ ಅಕ್ಕಿ ಮೇಲೆ ನಾನು ಇಡ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿರೋಂಥ ವಸ್ತುಗಳನ್ನ ಇಟ್ಕೊಂಡು ಕೂಡ ಟ್ರೈ ಮಾಡ್ಬೋದು. ನನ್ನ ಹತ್ರ ಇರೋವಂಥ ವಸ್ತುಗಳನ್ನ ಇಟ್ಕೊಂಡು ನಾನು ಟ್ರೈ ಮಾಡಿದ್ದೀನಿ. ನಿಮಗೆ ಇಷ್ಟ ಆದಲ್ಲಿ ನೀವು ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವರು ಮಾತ್ರ. ನಾನು ಸೇವಂತಿಗೆ ಮತ್ತು ರೋಸ್ ಹೂವುಗಳನ್ನ ತಗೊಂಡಿದ್ದೀನಿ ಹೂವು ಅಲಂಕಾರ ಮಾಡೋದಕ್ಕೆ. ನೋಡಿ, ಆ ದೀಪದೊಳಗಡೆ ಕಡ್ಡಿ ತೆಗೆದು, ಹಿಂದೆ ಕಡ್ಡಿ ತೆಗೆದು ಆ ಸೇವಂತಿ ಹೂವುಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಈಗ ಅದರ ಮಧ್ಯದಲ್ಲಿ ನಮ್ಗೇನು ಗ್ಯಾಪ್ ಇತ್ತು, ಆ ಕಡ್ಡಿ ಸಮೇತ ಇರೋ ರೋಸ್ನ ಹಾಗೆ ಚುಚ್ಚಿದ್ರೆ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ನಾಲ್ಕು ರೋಸ್ಗಳನ್ನ ಇಡ್ತಾ ಇದ್ದೀನಿ. ನಾನು ಮಧ್ಯದಲ್ಲಿ ಸೇವಂತಿ ಮಧ್ಯದಲ್ಲಿ ಗ್ಯಾಪ್ ಬಿಟ್ಟಿದ್ದೀನಿ. ಆ ಗ್ಯಾಪ್ ಬಿಟ್ಟಿರೋ ಜಾಗದಲ್ಲೇ ನಾವು ದೇವರನ್ನ ಏನು ಮಾಡ್ಕೋ ತಟ್ಟೆ ರೆಡಿ ಮಾಡ್ಕೊಂಡಿದ್ದೀವಿ, ಆ ತಟ್ಟೆನ ಇಡೋದಕ್ಕೆ. ಐದರ್ ನೀವು ನೋಡಿ, ನಾನು ಆಗಲೇ ತೋರಿಸಿದ್ನಲ್ಲ, ಆ ಥರ ಪ್ಲೇನ್ ತಟ್ಟೆ ಏನಾದರೂ ಇಡ್ಬೋದು. ಇಲ್ಲ ಅಂದರೆ ನಾನು ಆಗಲೇ ನಿಮಗೆ ರೆಡಿ ಮಾಡ್ಕೊಂಡಿರೋಂಥ ಒಂದು ಕಾಯಿನದು ಪ್ಲೇಟ್ ತೋರಿಸಿದೆ, ಆ ಪ್ಲೇಟ್ ಕೂಡ ಇಡ್ಬೋದು. ಈ ಪ್ಲೇಟ್ಗೂ ಸಹ ಸಣ್ಣದಾಗಿ ಸ್ವಲ್ಪ ಅಕ್ಕಿಯನ್ನು ಹಾಕ್ಕೊಂಡು ಆ ಅಕ್ಕಿ ಮೇಲೆ ನಾವು ದೇವರನ್ನ ಇಡಬೇಕಾಗತ್ತೆ. ನೋಡಿ, ಈ ರೀತಿ ಕೂಡ ಇಡ್ಬೋದು. ಇಲ್ಲಾಂದರೆ ನಾನು ಈ ಕಾಯಿನ್ ಡೆಕೋರೇಷನ್ ಮಾಡಿರೋಂಥ ಪ್ಲೇಟ್ ಏನಿದೆ, ಈವನ್ ಆ ಪ್ಲೇಟ್ನ ಕೂಡ ಇಟ್ಟು ನಿಮಗೆ ಒಂದ್ಸರಿ ತೋರಿಸ್ತೀನಿ. ನೋಡಿ, ತಾಯಿ ಲಕ್ಷ್ಮಿ ಆ ಕಾಸುಗಳ ಮಧ್ಯೆನೇ ಕೂತ್ಕೊಂಡಿರೋ ಹಂಗೆ ಒಳ್ಳೆ ಕಮಲದ ಹೂವು, ಆ ಕಾಸಲ್ಲೇ ಕಮಲದ ಹೂವು ಮಾಡಿದೀವೇನೋ ಅನ್ನೋ ಥರ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೋಡಿ, ಇದು ಫೈನಲ್ ಲುಕ್, ಈ ಥರ ಕಾಣುತ್ತೆ.
ವಿಡಿಯೋ ನೋಡಿದ್ರಲ್ಲ, ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಸುತ್ತೆ. ನೀವು ಸಹ ಇದೇ ತರ ಸಣ್ಣದಾಗಿ ಡೆಕೋರೇಷನ್ ಮಾಡಿಕೊಂಡು ದೇವರನ್ನ ಕೂರಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನನ್ನ ಚಾನೆಲ್ ಅಲ್ಲಿ ಈ ವಿಡಿಯೋ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಬಟನ್ ಅನ್ನ ಕ್ಲಿಕ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಬಾಯ್ ಬಾಯ್.